ಎಲ್ರಿಗೂ ನಮಸ್ಕಾರ ಎಲ್ಲರೂ ಊಟ ತಿಂಡಿ ಮುಗಿಸಿದ್ರ ಅಂತ ಅನ್ಕೊಂಡಿದ್ದೀನಿ ಖುಷಿ ಆಯ್ತೈತೆ ಇನ್ನೂ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಆದ ತಕ್ಷಣ ಕೊಡುತ್ತೀರಿ ಬಿಗ್ ಬಾಸ್ದು ಸಿನಿಮಾದುವೇ ಇದಾದ್ಮೇಲೆ ಕೊಡ್ತೀರಿ ಅಂತ ಅನ್ಕೊಂಡಿದ್ದೀರಿ ಆಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ನನ್ನ ಫಸ್ಟ್ ಸಿನಿಮಾ ಇದು ತುಂಬ ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಮೊನ್ನೆ ಟ್ರೈಲರು ಮತ್ತು ಸಿನ್ಮಾನೆಲ್ಲ ಅಣ್ಣ ತೋರಿಸಿದ್ರು ಅದ್ಭುತವಾಗಿ ಸಿನ್ಮಾ ಬಂದಿದೆ ಭಾರಿ ಖುಷಿ ಆಗುತ್ತೆ ಕಾಮಿಡಿ ಕಿಲಾಡಿ ಮುಗಿಸಿದ ತಕ್ಷಣವೇ ಅಣ್ಣ ಆಫರ್ ಕೊಟ್ಟು ಈ ಸಿನಿಮಾ ನೀವು ಮಾಡಬೇಕು ಅಂದರು ನಾನು ಬಿಡು ಒಂದು ಎರಡು ಮೂರು ಪಂಚ್ ಹೊಡೆದು ನಗಸ್ಬಿಡೋಣ ಶಾಕು ರಿಯಾಕ್ಷನ್ ಎಲ್ಲ ಕೊಟ್ಟು ತಿನ್ಕೊಂಬಿಡೋಣ ಅಂದ್ಕೊಂಡು ಹೋದೆ ಸೆಟ್ಗೆ ಆದರೆ ಅದು ಹಂಗಲ್ಲ ಅದರ ಆಪೋಸಿಟ್ ಕ್ಯಾರೆಕ್ಟರ್ ಇದು ಏನು ಮಾಡ್ಬೇಡಪ್ಪ ನೀ ಸುಮ್ಮನೆ ನಿಂತ್ಕೋ ಅಂತ ಇದು ಯಾವ ಕ್ಯಾರೆಕ್ಟರ್ ಇದು ಹೆಂಗೆ ಆ್ಯಕ್ಟ್ ಮಾಡೋದು ನನಗೆ ಆ್ಯಕ್ಟ್ ಮಾಡೋದು ಆ್ಯಕ್ಟ್ ಮಾಡಿ ಬಂದಾಗೆಲ್ಲ ಏ ನಾನೇನು ಆ್ಯಕ್ಟ್ ಮಾಡಿಲ್ಲ ಬಿಡಿ ಇದ್ರಲ್ಲಿ ಎಂತ ಅಭಿಗೆಲ್ಲ ಹೇಳೋದು ಅಭಿ ಏನಾದರೂ ಮಾಡೋದು ಅಂತ ಇಲ್ಲ ಮಗ ಚೆನ್ನಾಗಿ ಮಾಡ್ಸೋರು ಅಂತ ಇವ್ರು ಅನ್ನೋದು ಆಮೇಲೆ ದೀಕ್ಷಿದಣ್ಣ ಹಂಗೆಲ್ಲ ಫೈಟು ಗೀಟು ಎಲ್ಲ ಹೊಡಿತಾರೆ ನೋಡಿದ್ರೆ ನಮ್ಮ ಸುಮ್ಮನೆ ತಾಂಡೋಗಿ ನಿಲ್ಸಿ ಡೈಲಾಗ್ ಹೇಳ್ಸೋರು ಇದೇನು ಒಂದು ಶಾಕ್ ಇಲ್ಲ ರಿಯಾಕ್ಷನ್ ಇಲ್ಲ ಕಾಮಿಡಿಯನ್ನು ನಾನು ಒಂದು ಕಾಮಿಡಿನೂ ಮಾಡ್ತಿಲ್ಲ ಏನಾಯ್ತೈತಿ ಇಲ್ಲಿ ಅಂತ ನನಗೆ ಶಾಕು ಆಮೇಲೆ ಗೊತ್ತಾಯ್ತು ಅವ್ರು ಒಂದು ಮಾತು ಹೇಳಿದ್ರು ಸಂತು ನೀನು ಕಾಮಿಡಿಲಿ ರಿಯಾಕ್ಷನ್ ಕೊಟ್ಟು ಶಾಕಿಂಗ್ ಕೊಟ್ಟು ಪಂಚೋಡ್ದು ಅಕ್ಷರ್ ಬೇಕಾಗಿಲ್ಲ ನಾನು ಏನು ಮಾಡ್ತೀನಿ ಅದನ್ನ ಮಾಡು ಅದಲ್ದನೆ ನಿನ್ನೊಳಗಿರೋ ಒಬ್ಬ ಸಂತು ಹೊರಗಡೆಗೆ ಬರ್ಬೇಕು ಆ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅಂದರು ಅವಾಗ ನಾನು ಅದನ್ನು ಚಾಲೆಂಜ್ ಆಗಿ ತಗೊಂಡು ಅಣ್ಣ ಹೇಳ್ತಾರೆ ಹೇಳ್ತಾರ ಕೇಳ್ಕೊಂಡು ಆ ಸಿನಿಮಾ ಮುಗಿಸ್ದೆ ಬಟ್ ಸಿನಿಮಾ ನೋಡಿದ್ಮೇಲೆ ಅನಿಸ್ತು ನಿಜವಾಗ್ಲೂ ನಾನು ಅಲ್ಲದೆ ಇರ್ತಕ್ಕಂಥ ಒಂದು ಪಾತ್ರನ ನಾನು ಅದ್ರೊಳಗೆ ಮಾಡಿದ್ದೀನಿ ಒಬ್ಬ ಅದ್ಭುತವಾದಂತ ಗೆಳೆಯ ಒಬ್ಬ ಪ್ರಾಣ ಸ್ನೇಹಿತನ ಗೆಳೆಯ ಸಂತು ಕಾಮಿಡಿ ಮಾಡ್ದನೇ ಒಂದು ಸ್ನೇಹಿತನಾಗೂ ಕೂಡ ಒಂದು ಜೀವ ತುಂಬೋದು ಅಂತ ಅಣ್ಣ ತೋರ್ಸ್ಕೊಟ್ಟವ್ರ ಸಿನ್ಮಾದಲ್ಲಿ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಆಮೇಲೆ ಶೂಟಿಂಗ್ ಸೆಟಲ್ ಅಷ್ಟೇನೆ ದೀಕ್ಷಿತ್ ಅಣ್ಣ ಅವರ ಡೆಡಿಕೇಶನ್ ಮುಂದೆ ನಮ್ದೇನು ಅಲ್ಲ ಬಿಡಿ ನಾವೊಂದು ಅರ್ಧ ಗಂಟೆ ಒಂದು ಗಂಟೆ ಲೇಟಾಗಿ ಬಂದ್ರು ಅಣ್ಣ ಏನ್ ಬೇಜಾರ್ ಮಾಡ್ಕೊತಾ ಇರಲಿಲ್ಲ ಆಮೇಲೆ ಕಳ್ಸೋದು ಸ್ವಲ್ಪ ಲೇಟಾಗಿ ಕಳ್ಸೋ ಲೇಟಾಗಿ ಅಂತ ಆದ್ರೂ ಅವರ ಒಂದು ಡೆಡಿಕೇಶನ್ ಮೂರ್ ಶೆಡ್ಯೂಲ್ ಏನೋ ಬರ್ತಾರೆ ಮೂರ್ ಶೆಡ್ಯೂಲ್ ಸಿನಿಮಾ ಸಿನ್ಮಾ ಮೂರ್ ಶೆಡ್ಯೂಲ್ ಅವ್ರೆ ಪಾಪ ಅದ್ಭುತವಾಗಿ ಆಕ್ಟ್ ಮಾಡೋರೆ ಒಂದು ಸೀನು ನಾನೇ ಫಸ್ಟ್ ಡೇ ಫಸ್ಟ್ ಶೂಟ್ ಅದು ಇಲ್ಲಿ ಬೆಂಗಳೂರಲ್ಲಿ ಸುಲಭ ಶೌಚಾಲಯ ಬೆಂಗಳೂರು ಸುಲಭ ಶೌಚಾಲಯದಲ್ಲಿ ಮಲಗಿರ್ಬೇಕು ಇವರು ಅದು ಹೆಂಗೆ ಅಂದ್ರೆ ಸುಮ್ಮನೆ ನಿಂತು ಬಿಳಕೆ ಆಯ್ತಲ್ಲ ಅದು ತೊಳೆದೆ ಎಷ್ಟು ವರ್ಷ ಆಗಿ ಫುಲ್ಲು ಸ್ಮೆಲ್ಲು ಅಲ್ಲೇ ಮಲಗವ್ರೆ ಅವ್ರನ್ನ ಸುಮಾರು ರಿಟೇಕ್ ಆಗ್ತಾನೆ ಇದೆ ವಾಷಿಂಗ್ ಮಿಷಿನ್ ಏನು ಇಲ್ಲ ಅಲ್ಲಿ ಅವ್ರನ್ನ ಏಳ್ಸ್ಕೊಂಡು ಕರ್ಕೊಂಬರ್ಬೇಕು ಆ ಸೀನು ಎಷ್ಟು ರೀಟೇಕ್ ಆದ್ರೂ ಅದೇ ರೀತಿ ಅವರು ಫುಲ್ ಕೋಪರೇಟ್ ಕೊಟ್ಕೊಂಡು ಆ ಸೀನ್ ಮುಗಿಸಿದ್ರು ಅವಾಗ್ಲೇ ಅನ್ಸ್ಕೊಡ್ತೇವೆ ಎಂತ ಡೆಡಿಕೇಶನ್ ಆರ್ಟಿಸ್ಟ್ ಅಣ್ಣ ಅಂತ ಅಣ್ಣ ನಿಜವಾಗ್ಲು ರಿಯಲಿ ಗ್ರೇಟ್ ಅಣ್ಣ ಅದ್ಭುತವಾಗಿ ಮೂಡ್ ಬಂದಿದೆ ಪ್ರತಿ ಸೀನ್ ಗಳನ್ನು ಕೂಡ ತುಂಬಾ ಫ್ಯಾಷನ್ ಆಗಿ ಇದ್ ಬರ್ಬೇಕು ಅಂದ್ರೆ ಇದೇ ತರ ಬರ್ಬೇಕು ಅಂತ ಮಾಡೋರೆ ಅರುಣಣ್ಣ ಅರುಣ್ಣನ ಒಳ್ಳೇದಾಗಬೇಕು ಯಾಕೆಂದ್ರೆ ಅಣ್ಣ ನಿನ್ನೆ ಒಂದು ಉದಾಹರಣೆ ಹೇಳಿದ್ರು ಮನೆ ದಿವಸ ಅನುಸ್ರೀ ಯಾಕಂದ್ ಆಂಕರಿಂಗ್ ಇದ್ರಲ್ಲಿ ಒಬ್ಬ ಪ್ರೊಡ್ಯೂಸರ್ ಇಷ್ಟಿಟ್ಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ ಯಾಕೆ ಇಷ್ಟನ್ನು ತೆಗೆದು ಅದೇ ಆಸ ಅದೇ ಸಿನ್ಮಾಕ್ ಹಾಕ್ಬೇಕಾಗುತ್ತೆ ಅದೇ ಇಷ್ಟಿದ್ದಾಗ ಸ್ವಲ್ಪ ತೆಗ್ದಾಕದ್ರು ಏನು ಪ್ರಾಬ್ಲಮ್ ಆಗೋಲ್ಲ ಆತರ ಇಷ್ಟ ಇಟ್ಕೊಂಡು ಬಂದು ಸಿನಿಮಾ ಮಾಡ್ತಿರೋದು ಇವರು ದೇವರನ್ನ ಇವ್ರಿಗೆ ಒಳ್ಳೇದಾಗಬೇಕು ಈ ಸಿನಿಮಾ ಒಳ್ಳೇದಾಗಿ ಗೆದ್ದು ಜನ ಥಿಯೇಟರ್ ಬಂದು ಕೈ ಹಿಡಿದ್ರೆ ಇನ್ನಷ್ಟು ಸಿನಿಮಾಗಳು ಮಾಡೋಂತ ಒಂದು ಶಕ್ತಿ ಸಿಗುತ್ತೆ ದಯವಿಟ್ಟು ಈ ಸಿನಿಮಾ ಒಳ್ಳೇದಾಗಬೇಕು ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವ್ರಗಳಿಗೆ ಕೇಳ್ಕೊಳ್ಳೋದಿಷ್ಟೇ ಒಂದು ವಿಭಿನ್ನ ಪಾತ್ರ ಒಂದು ವಿಭಿನ್ನ ಶೈಲಿಯ ಲವ್ ಸ್ಟೋರಿ ಎರಡು ವರ್ಷಗಳಾದ್ಮೇಲೆ ಈ ತರ ಒಂದು ಅದ್ಭುತವಾದಂತ ಲವ್ ಸ್ಟೋರಿ ಬಂದಿಲ್ಲ ಅಂತ ಅನ್ಕೋತೀನಿ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನಂದು ಅಷ್ಟೇನೆ ಕಾಮಿಡಿ ಅನ್ನೋದನ್ನೇ ಒಂದು ಅದ್ಭುತವಾದಂತ ಒಂದು ಸ್ನೇಹಿತರ ಪಾತ್ರ ಮಾಡಿದ್ದೀನಿ ದಯವಿಟ್ಟು ಬಂದು ನೋಡಿ ಥ್ಯಾಂಕ್ ಯು